ನಗರದ ಶಿವಾಜಿ ವೃತ್ತದಲ್ಲಿ ಮಹರ್ಷಿ ವಿಠ್ಠಲ್ ರಾಮ್ಜಿ ಶಿಂದೆ ಅವರ ಜಯಂತಿ ಆಚರಣೆ. ಶಿವಾಜಿ ವೃತ್ತದಲ್ಲಿ ಮಹರ್ಷಿ ವಿಠ್ಠಲ್ ರಾಮ್ಜಿ ಶಿಂದೆ ಪ್ರತಿಷ್ಠಾನ ವತಿಯಿಂದ ಮಹರ್ಷಿ ವಿಠ್ಠಲ್ ರಾಮ್ಜಿ ಶಿಂದೆ ಅವರ ಜಯಂತಿ ಆಚರಣೆ ಮಾಡಿದರು. ಮಹರ್ಷಿ ವಿಠ್ಠಲ್ ರಾಮ್ಜಿ ಶಿಂದೆ ಪ್ರತಿಷ್ಠಾನದ ಅಧ್ಯಕ್ಷ ತಾತಾ ಸಾಹೇಬ್ ಬಾಂಗಿ ಅವರ ನೇತೃತ್ವದಲ್ಲಿ ಜಯಂತಿ ಆಚರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಹರ್ಷಿ ವಿಠ್ಠಲ್ ರಾಮ್ಜಿ ಶಿಂದೆ ಪ್ರತಿಷ್ಠಾನ ಉಪಾಧ್ಯಕ್ಷ ಎಆರ್ ಶಿಂದೆ ಹಾಗೂ ಕಾರ್ಯದರ್ಶಿ ಸುನೀಲ್ ಶಿಂದೆ, ಶರದ್ ಜಾಧವ್, ಸುಭಾಷ್ ಕಾಶಿದ್, ಅಜಿತ್ ಮೆಂಗಾನಿ, ಮೋಹನ್ ಸಾವಂತ್, ಬಸವರಾಜ್ ಬಳಗಾರ್, ಬಂದೆ ನವಾಜ್ ಕೊಡ್ತಿ, ಸಚಿನ್ ಶಿಂದೆ ಸೇರಿ ಮಹರ್ಷಿ ವಿಠ್ಠಲ್ ರಾಮ್ಜಿ ಶಿಂದೆ ಅವರ ಭಾವಚಿತ್ರಕ್ಕೆ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ಪುಷ್ಪ ನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಹರ್ಷಿ ವಿಠ್ಠಲ್ ರಾಮ್ಜಿ ಶಿಂದೆ ಪ್ರತಿಷ್ಠಾನ ಸದಸ್ಯರು ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು.